ಎಲ್ಲ ಆದಿಶರಣರನ್ನ ಮನದಲ್ಲಿ ಪ್ರಾರ್ಥಿಸಿ, ಇವತ್ತಿನಿಂದ ಶರಣ ವಿಜಯೋತ್ಸವ ನಾಡ ಹಬ್ಬ ಆರಂಭೋತ್ಸವ ಆಗಿದೆ. ಇದಕ್ಕೆ ರೂವಾರಿಗಳಾಗಿರ್ತಕ್ಕಂಥವ್ರು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸಚೇತಕ ಶಕ್ತಿಯಾಗಿರ್ತಕ್ಕಂಥ ಪೂಜ್ಯ ಗಂಗಾಂಬಿಕೆ ಅಕ್ಕನವರ ಒಂದು ದೊಡ್ಡ ಸಂಕಲ್ಪಕ್ಕೆ ಚಪ್ಪಾಳೆಯೊಂದಿಗೆ ಶರಣ ಶರಣಾರ್ಥಿಗಳನ್ನು ಮಾಡೋಣ. ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಸಿದ್ದರಾಮೇಶ್ವರ ಗುರೂಜಿಯವರು ಹಾಗೂ ಎಲ್ಲ ಪೂಜ್ಯರು ಆಗಮಿಸಿದರೆ ಅವರೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಇದೆಲ್ಲಕ್ಕಿಂತ ಮುಖ್ಯವಾಗಿ ಗಂಗಾಂಬಿಕೆ ಅಕ್ಕವರ ಸಚೇತಕ ಶಕ್ತಿ ಇಷ್ಟೆಲ್ಲ ಉತ್ಸಾಹದಿಂದ ಮುಂದುವರಿಬೇಕಾದ್ರೆ ನಿಮ್ಮ ಉತ್ಸಾಹ ಬಹಳ ಮುಖ್ಯ ಆಗ್ತದೆ. ಅದಕ್ಕ ಈ ಕಲ್ಯಾಣ ನಾಡು ಎಷ್ಟು ಗತವೈಭವದಿಂದ ಮೆರೆದಿರತಕ್ಕಂಥ ನಾಡು. ನೀವೆಲ್ಲ ತಲೆ ಮೇಲೆ ವಚನ ಸಾಹಿತ್ಯವನ್ನು ಹೊತ್ಕೊಂಡು ಬಂದಾಗ ನನಗೆ ಸಾಕ್ಷಾತ್ 12ನೇ ಶತಮಾನ ಹೀಗೆ ಇತ್ತು, ಇರಬಹುದು ಅಂತಲ್ಲ, ಹೀಗೆ ಇತ್ತು ಅಂತ ಹೇಳಿ ತಿಳ್ಕೊಂಡು ನಾವು ವರ್ತಮಾನದಲ್ಲಿ ನೋಡ್ತಾ ಇದ್ದೀವಿ. ಅಂಥವಕ್ಕೆ ಸಾಕ್ಷಿಯಾಗಿ ಇವತ್ತೆಲ್ಲ ಕಾರ್ಯಕ್ರಮಗಳು ಒಂದಾಗಣ ಒಂದು ಒಂದಾಗಣ ಒಂದು ಕಲ್ಯಾಣದಲ್ಲಿ ಕಾರ್ಯಕ್ರಮಗಳು ನಡೀತಾನೇ ಇದಾವೆ. ಕಲ್ಯಾಣದಲ್ಲಿ ಬಿಟ್ಟರೆ ಮತ್ತೆ ಎಲ್ಲೂ ನಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕ ಈ ಪರುಷ ಕಟ್ಟೆ ಎಷ್ಟು ಪವಿತ್ರ ಹಾಕೋರು ಜನಪದಲ್ಲಿ ಬಹಳ ಚಂದ ಹಾಡಿದ್ರು. ಈ ಪರುಷ ಕಟ್ಟೆ ಇದು ಗುರು ಬಸವಣ್ಣನವರಿಂದ ಸ್ಥಾಪಿತವಾಗಿ ಅಂದು ಧಾರ್ಮಿಕವಾಗಿ, ನೈತಿಕವಾಗಿ, ಶೈಕ್ಷಣಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲರೂ ಬೀಳುವಂತವರನ್ನ ಮೇಲೆ ಎತ್ತಿರ್ತಕ್ಕಂಥ ಯಾವುದಾದ್ರೂ ಪವಿತ್ರವಾಗಿರುವ ಕಟ್ಟೆ ಇತ್ತಂದ್ರೆ ಅದು ಪರುಷ ಕಟ್ಟೆ. ಗುರು ಬಸವಣ್ಣನವರ ಪಾದ ಪರುಷದಿಂದ ಪ್ರಾರಂಭವಾಗಿರೋದು ಈ ಪರುಷ ಕಟ್ಟೆ. ಪರುಷ ಅಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಅದು ಯಾವುದೇ ಲೋಹವನ್ನ ತಗೊಂಡು ಬಂದ್ರ ಅದು ಬಂಗಾರ ಮಾಡ್ತಾ ಇತ್ತಂತ, ಬಂಗಾರ ಮಾಡ್ತಾ ಇತ್ತಂತ, ಚಿನ್ನ ಮಾಡ್ತಾ ಇತ್ತಂತ. ಆದ್ರ ಈ ಪರುಷ ಮಣಿಗಿಂತಲೂ ಪವಿತ್ರವಾಗಿರ್ತಕ್ಕಂಥದ್ದು ಬಸವಣ್ಣನವರು. ವಿಶೇಷತೆ ಏನು ಅಂತಂದ್ರ ಈ ಪರುಷ ಲೋಹವನ್ನ, ಕಬ್ಬಿಣವನ್ನ ಚಿನ್ನ ಮಾಡ್ತದ. ಆದ್ರ ಗುರು ಬಸವಣ್ಣನಂತಕ್ಕಂಥ ಪರುಷ ಅವರನ್ನ ಮುಟ್ಟಿದ ತಕ್ಷಣ ತನ್ನಂತೆ ಮಾಡ್ಕೊಳ್ತಾ ಇದ್ನಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಗುರುವಿನ ಪರಿ ವಿಪರೀತವಾಯಿತಯ್ಯ, ಗುರುವಿನ ಪರಿ ವಿಪರೀತವಾಯಿತಯ್ಯ, ಗುರು ತನ್ನಂತೆ ಮಾಡಿಕೊಳ್ಳುವ ಹೆಂಗ ಅಂತಂತಂದ್ರ ಭೃಂಗ ಕೀಡೆ ನ್ಯಾಯದಂತಾಯಿತಯ್ಯ ಅಂತ ಹೇಳ್ತಾರೆ. ಒಂದು ಭೃಂಗ ಹುಳ ಅದು ಹಸಿರು ಹುಳನ್ನ ತಗೊಂಡು ಬಂದು ತಾನು ತನ್ನ ಲಾಲಾರಸದಿಂದ ಇಂಜೆಕ್ಷನ್ ಕೊಟ್ಟು, ಚುಚ್ಚುಮದ್ದು ಕೊಟ್ಟು ಅದು ತನ್ನಂತೆ ಮಾಡ್ಕೊಳ್ತದಂತ. ಹಾಗೆ ಗುರು ಬಸವಣ್ಣನವರು ಹೆಣ್ಣು ಗಂಡು, ಆ ಜಾತಿ ಈ ಜಾತಿ ಯಾವುದೇ ರೀತಿಯ ಭೇದ ಇಲ್ಲಾರದಂತೆ ಎಲ್ಲರನ್ನೂ ಒಂದು ಮಾಡಿ ತನ್ನಂತೆ ಮಾಡ್ಕೊಳ್ತಕ್ಕಂಥ ಒಂದು ಮಹೋಭಾಗ್ಯದ ಮಹಾದಾತ ಯಾರು ಅಂತಂದ್ರೆ ಗುರು ಬಸವಣ್ಣನವರು ಅಂತ ಹೇಳ್ತಾರೆ. ಹಡಪದ ಅಪ್ಪಣ್ಣ ಅಂತಕ್ಕಂಥ ಮಹಾಶರಣ ಹೇಳ್ತಾರ, ನನಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ನೆನೆಯೋದು ಯಾಕೆ, ಅಷ್ಟು ಇಷ್ಟು ಸೊತ್ತು ಒತ್ತು ಸಮಯವನ್ನ ಕಳೆಯೋದ್ಯಾಕೆ, ಆ ಕ್ಷೇತ್ರ ಈ ಕ್ಷೇತ್ರ ಅಂತ ತಿರುಗೋದ್ಯಾಕೆ? ಸಂಗನ ಬಸವಣ್ಣನಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರ ಆಗಿರೋದ್ರಿಂದ ನಾನು ಎಲ್ಲ ಪುರಾತರ ಶ್ರೀಚರಣಕ್ಕೆ ಇಲ್ಲಿದ್ದ ಶರಣೆಂದರ ಸಾಲದೆ, ಬಸವ ಬಸವಪ್ಪ ಬಸವಯ್ಯ ಶರಣೆಂದರ ಸಾಲದೆ, ಎಲ್ಲರ ಹೃದಯ ಕಮಲದಲ್ಲಿ ಜ್ಯೋತಿಯಂತೆ ಬೆಳಗುತ್ತಿಪ್ಪ ಮಹಾಮಹಿಮ ಸಂಗನ ಬಸವಣ್ಣನಾದ್ದರಿಂದ ನಾನು ಅವರ ಪಾದಕ್ಕೆ ಶರಣಾಗ್ತೀನಿ ಅಂತ ತಿಳ್ಕೊಂಡು ಹೇಳ್ತಾರೆ. ಹಾಗೆ ಹೃದಯದ ಪುರುಷ ಮೂರ್ತಿ ಬಸವಣ್ಣನವರಾಗಿದ್ದರಿಂದ ನಾವೆಲ್ಲ ನಮ್ಮೆಲ್ಲ ಸಂಕಲ್ಪ ಬಸವಣ್ಣನವರ ಆದರ್ಶ ಸಂಕಲ್ಪವನ್ನ ಎಲ್ಲರಿಗೂ ತಲುಪಿಸೋದು. ಅದಕ್ಕಾಗಿ ಪ್ರಚಾರ ಮತ್ತು ಪ್ರಸಾರದ ಕಾರ್ಯ ನಮ್ಮ ಅಕ್ಕವರಿಂದ ನಡೀತಾ ಇದೆ. ಇದು ಶರಣ ವಿಜಯೋತ್ಸವ. 12ನೇ ಶತಮಾನದಲ್ಲಿ ನಾನು ಈಗ ಬರಬೇಕಾದ್ರ ಆ ಬಸವೇಶ್ವರ ಗುಡಿಯಿಂದ, ದೇವಸ್ಥಾನದಿಂದ ಆ ಪಲ್ಲಕ್ಕಿಯನ್ನು, ವಚನ ಪಲ್ಲಕ್ಕಿಯನ್ನು ಓರ್ಬೇಕಾದ್ರೂ ಎಷ್ಟು ವಜ್ಜೆ ಅದರಿ ಅದು. ಆ ಪಲ್ಲಕ್ಕಿ ಓದ್ಬೇಕಾದ್ರೆ ವಜ್ಜ ಅನಿಸ್ತು. ಆದ್ರೆ ನನಗೊಂದು ಮಾತು ನೆನಪಾಯ್ತು, ಈ ಪಲ್ಲಕ್ಕಿಂತ 1000 ಪಟ್ಟಲ್ಲ, ಲಕ್ಷ ಪಟ್ಟಲ್ಲ, ಕೋಟಿ ಪಟ್ಟು ನಮ್ಮ ತಲೆ ಮೇಲೆ ವಜ್ಜೆ ಅದ. ಏನಂದ್ರೆ ವಚನ ಸಾಹಿತ್ಯ ಪ್ರಚಾರ ಮಾಡ್ತಕ್ಕಂಥ ಒಂದು ಭಾರ ನಮ್ಮ ಮೇಲೆ ಇದೆ ಅಲ್ಲ ಅಂತ ನನಗನ್ನಿಸ್ತು. ಅದಕ್ಕೆ ಅಷ್ಟು ಭಾರ ಮಾಡಿದ್ರೇನೋ ಅಂತ ಅನಿಸ್ತಾ ಇದೆ. ಅದಕ್ಕ ಅಂತ ಒಂದು ಶರಣರು ನಡೆದಾಡಿರ್ತಕ್ಕಂಥ ಒಂದು ಪುಣ್ಯ ಭೂಮಿ, ಅವಿಮುಕ್ತ ಕ್ಷೇತ್ರ, ಪಾಪ ಇರಲಾರ್ದಂತ ಕ್ಷೇತ್ರ ಈ ಜಗತ್ತಿನಲ್ಲಿ ಯಾವ್ದಾರ ಇದ್ರೆ ಅದು ಕಲ್ಯಾಣ. ನಾವೆಲ್ಲರೂ ಇಲ್ಲಿ ಇದೀವಿ ಅನ್ನೋದೇ ಒಂದು ಅಹೋ ಭಾಗ್ಯ ಅಂತ ತಿಳ್ಕೊಂಡು ನನಗೆ ಹೃದಯ ತುಂಬಿ ಬರ್ತದೆ. ಈಗಂತೂ ಇಲ್ಲಿ ವಚನ ಪಠಣ ಮಾಡ್ಬೇಕಾದ್ರ ನಾವಂತೂ 12ನೇ ಶತಮಾನದಲ್ಲಿ ಇರ್ಲಿಲ್ಲ, ಗುರು ಬಸವಣ್ಣನವರ ಸಾನ್ನಿಧ್ಯದಲ್ಲಿ ಇರ್ಲಿಲ್ಲ. ಆವಾಗ ಅವರು ಅಕ್ಕೋರು ಹೇಳಿದ್ರಲ್ಲ, ಧೂಳು ಮುಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಆ ಧೂಳಿನಲ್ಲಿ ನಾವು ಏನೋ ಒಂದು ಕಣ ಆಗಿದ್ವೇನೋ, ಆ ಒಂದು ಜೀವಿ ಕಣ, ಅದನ್ನ ಬಸವಣ್ಣನವರು ಮೆಟ್ಟಿದ್ರೇನೋ, ಆ ಪವಿತ್ರ ಪುಣ್ಯದಿಂದ ಇವತ್ತು ಮಾನವ ರೂಪದಲ್ಲಿ ಶರಣರಾಗಿ ಬಂದು ಅವರ ಸೇವೆ ಮಾಡ್ಲಕತ್ತೀವಿ ಅಂತ ನನಗನ್ನಿಸ್ತಾ ಇದೆ. ಅದಕ್ಕಾಗಿ ಈ ಪರುಷ ಕಟ್ಟೆ ಮೇಲೆ ಹೆಂಗೆ ಇಸ್ಲಾಮಿಕರು ಮೆಕ್ಕಾ ಮದೀನದ ಎಂತ ಒಂದು ಪವಿತ್ರ ಅಂತ ಹೋಗ್ತಾರ, ಹಂಗೆ ಲಿಂಗಾಯತ ಧರ್ಮೀಯರಿಗೆ, ಯಾರು ಶರಣ ಧರ್ಮವನ್ನ ಪಾಲಿಸ್ತಕ್ಕಂಥವರಿಗೆ, ಬಸವಾನುಯಾಯಿಗಳಿಗೆ ಪರುಷ ಕಟ್ಟೆ ನಮಗೆ ಧರ್ಮ ಕೇಂದ್ರ, ಧರ್ಮ ಕ್ಷೇತ್ರ ಮತ್ತು ನಮ್ಮ ಜೀವನವನ್ನ ಪಾವನಗೊಳಿಸ್ತಕ್ಕಂಥ ಒಂದು ಪರುಷಮಯ ಕ್ಷೇತ್ರ ಇದು ಕಲ್ಯಾಣದ ಈ ಒಂದು ಪರುಷ ಕಟ್ಟೆ. ಅದಕ್ಕಾಗಿ ಶರಣ ವಿಜಯೋತ್ಸವ ಹೆಂಗಿಟ್ಟಿದಾರೆ ನೋಡ್ರಿ. ಆ ಶರಣರು ಬಿಟ್ಟು ಹೋಗ್ಬೇಕಾದ್ರ ಇವು ಬಳೆ ತೊಟ್ಟ ಕೈಗಳಲ್ಲ, ರುದ್ರಾಕ್ಷಿ ತೊಟ್ಟ ಕೈಗಳು ಅಂತ ಮಡಿವಾಳ ಮಾಚಿದವರು ಹೇಳಿ ಒಂದು ಮಾತನ್ನ ಹೇಳ್ತಾರ. ಬಸವಣ್ಣನವರೇ, ನೀವಿಲ್ಲದ ಕಲ್ಯಾಣವನ್ನ ನಾವು ನೆನೆಸ್ಕೊಳ್ಳಕ್ಕೂ ಆಗೋದಿಲ್ಲ, ಅದಕ್ಕಾಗಿ ಈ ಕಲ್ಯಾಣದಲ್ಲಿ ನೀವಿರಬೇಕು. ನಾವು ಗಣಾಚಾರ ತತ್ವವನ್ನು ಅಳವಡಿಸ್ಕೊಂಡವರು, ಅದಕ್ಕ ಈ ಒಂದು ಸೈನ್ಯವನ್ನ ಹಿಮ್ಮೆಟ್ಟಿಸ್ತೀವಿ, ನಿಮ್ಮಿಂದ ಮತ್ತೆ ಕಲ್ಯಾಣ ಪ್ರಾರಂಭ ಆಗ್ಬೇಕಂದಾಗ ಅವಾಗ ಹೇಳ್ತಾರ, ನಮ್ಮ ಶರಣರು ರಕ್ತಪಾತ ಮಾಡುವರಲ್ಲ, ನಮ್ಮ ಶರಣರು ಅಹಿಂಸಾತ್ಮಕವಾಗಿರ್ತಕ್ಕಂಥ ಧೋರಣೆಯನ್ನು ಒತ್ತಿದವರು. ನಮ್ಮ ಪ್ರಾಣಕ್ಕಿಂತ ಹೆಚ್ಚು, ಅವರ ಪ್ರಾಣಕ್ಕಿಂತ ಹೆಚ್ಚು, ಈ ಹೋರಾಟಕ್ಕಿಂತ ಹೆಚ್ಚು ನಾವು ಏನು ಪ್ರಾಣನ್ನ ಒತ್ತೆ ಇಟ್ಟು ಬರೆದಿರ್ತಕ್ಕಂಥ ವಚನ ಸಾಹಿತ್ಯ ಇದೆಯಲ್ಲ, ಅಲ್ಲಿ ವಚನ ಸಾಹಿತ್ಯವನ್ನು ಉಳಿಸಿದ್ರಂದ್ರ ನಮ್ಮ ಪ್ರಾಣ ಉಳಿದಂಗ ಆಗತ್ತ. ನಾವು ಬಂದೀವಿ, ಹೋಗ್ಬಿಡ್ತೀವಿ 50-60 ವರ್ಷ ಇದ್ದು, ಆದ್ರ ನಾವು ಅನುಭವ ಮಾಡಿ ಅನುಭವ ಮಂಟಪದಲ್ಲಿ ಬರೆದಿರ್ತಕ್ಕಂಥ ಒಂದು ವಚನ ಇದು ಸೂರ್ಯ ಚಂದ್ರ ಇರುವರೆಗೂ ಉಳಿಸಬೇಕಾಗಿದೆ. ಅದಕ್ಕೋಸ್ಕರ ಹೋರಾಟ ಮಾಡಿರೋ ಹೊರತಾಗಿ ಈ ದೇಹವನ್ನು ಹೊತ್ತು ಬಂದಿರತಕ್ಕಂಥ ಬಸವಣ್ಣನವರಿಗೋಸ್ಕರ, ನಿಮ್ಮ ಬಸವಣ್ಣವ್ರಿಗೋಸ್ಕರ ಹೋರಾಟ ಮಾಡಬೇಡ್ರಿ. ನಮ್ಮ ನಿಮ್ಮೆಲ್ಲರ ಪ್ರಾಣ ಎಲ್ಲಿದೆ ಅಂದ್ರೆ ವಚನ ಸಾಹಿತ್ಯದಲ್ಲಿದೆ ಅಂತ ತಿಳ್ಕೊಂಡು ಅವತ್ತೇನು ತೋರಿಸಿಕೊಟ್ರಲ್ಲ, ಹೇಳಿದ್ರಲ್ಲ, ಸಂಕಲ್ಪವನ್ನ ಮಾಡಿದ್ರೆ ಇವತ್ತು ವಚನ ಸಾಹಿತ್ಯ ತಲೆ ಮೇಲೆ ಹೊತ್ಕೊಂಡು ನೀವು ಬಂದಿರಿ, ವಚನಗಳು ಓದ್ತಾ ಇದೀವಿ. ಅವು ಉಳಿದವಂತಂದ್ರ ಶರಣರ ಪ್ರಾಣವೇ ಆ ವಚನ.